ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಖಾರ ಖಾರವಾಗಿ ಮೆಣಸಿನ್ಕಾಯಿ ಸಂಡಿಗೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಬರೀ ಒಂದು ಮೂರು ಪದಾರ್ಥ ಇದ್ದರೆ ಈ ಸಂಡಿಗೆ ರೆಡಿಯಾಗುತ್ತೆ. ಹಾಗೆಯೇ ಮಳೆಗಾಲದಲ್ಲಿ ಗಂಜಿಗೆ ಅಥವಾ ಅನ್ನಕ್ಕೆ ಏನಾದರೂ ಸೈಡ್ ಡಿಶ್ ಆಗಿ ಒಂದು ಖಾರ ಖಾರವಾಗಿರುವ ಸಂಡಿಗೆ ತಿನ್ನಬೇಕು ಅಂತ ಅನಿಸೋದಾದರೆ ಈಗಿನ ಈ ಬಿಸಿಲಿಗೆ ಸಂಡಿಗೆ ಮಾಡೋದು ಬೆಸ್ಟ್ ಅಂತಲೇ ಅಂದ್ಕೊಳ್ಬಹುದು. ಸೊ ಈಗ ಈ ಬಿಸಿಲಿನಲ್ಲಿ ಒಣಗಿಸಿ ಸಂಡಿಗೆ ಮಾಡಿದರೆ ನಾವು ಮಳೆಗಾಲಕ್ಕೂ ಚೆನ್ನಾಗಿ ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ಹಾಗಾದರೆ ಮೂರೇ ಮೂರು ಐಟಮ್ಸ್ ಯೂಸ್ ಮಾಡಿಕೊಂಡು ಯಾವ ರೀತಿ ಸ್ಪೈಸಿ ಆಗಿರುವ ಸಂಡಿಗೆ ಪ್ರಿಪೇರ್ ಮಾಡೋದು ಅಂತ ನೋಡಬೇಕು ಅಂತ ಅನಿಸ್ತಿದ್ಯಾ? ಹಾಗಾದರೆ ಇನ್ನೂ ತಡ ಮಾಡೋದೇ ಬೇಡ, ನೋಡೇ ಬಿಡೋಣ. ನಾನಿಲ್ಲಿ ಸಂಡಿಗೆ ಮಾಡಲಿಕ್ಕೆ ಉದ್ದಿನ ಬೇಳೆಯನ್ನು ನೆನೆ ಹಾಕಿದ್ದೇನೆ. ಖಾಲಿ ಒಂದು ಅರ್ಧ ಗಂಟೆಗಳ ಕಾಲ, ಅಂದರೆ ಮೂವತ್ತು ನಿಮಿಷಗಳ ಕಾಲ ಉದ್ದಿನ ಬೇಳೆಯನ್ನು ನೆನೆ ಹಾಕಿದರೆ ಸಾಕು. ಜಾಸ್ತಿ ಹೊತ್ತು ನೆನೆಬೇಕು ಅಂತ ಏನಿಲ್ಲ. ಹಾಗೆಯೇ ಒಂದು ಚಿಕ್ಕ ಲೋಟದಲ್ಲಿ ಅರ್ಧ ಲೋಟದಷ್ಟು ಉದ್ದಿನ ಬೇಳೆ ಹಾಕಿದ್ದೇನೆ. ಸೊ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದ್ರೆ ಜಾಸ್ತಿ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಬಹುದು. ನಾನು ಇಲ್ಲಿ ಕಾಣ್ತಾ ಉಂಟಲ್ಲ ಈ ಲೋಟ, ಇಷ್ಟು ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಹಾಕಿದ್ದೇನೆ. ಸೊ ಇಷ್ಟು ಸಾಕಾಗ್ತದೆ. ಸೊ ಇದನ್ನು ಮೂವತ್ತು ನಿಮಿಷಗಳ ಕಾಲ ನೆನೆ ಹಾಕಿದ್ದೇನೆ. ಮೊದಲಿಗೆ ಎರಡು ಸಲ ಚೆನ್ನಾಗಿ ತೊಳೆದಿದ್ದೇನೆ. ಅದಲ್ಲದೆ ಮೆಣಸಿನ್ಕಾಯಿ ಒಂದು ಇನ್ನೂರು ಗ್ರಾಮಷ್ಟು ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಸೊ ಇದು ಮೆಣಸಿನ್ಕಾಯಿ ಸಂಡಿಗೆ ಆಗಿರೋದ್ರಿಂದ ಖಾರ ಖಾರವಾಗಿರ್ತದೆ. ಸೊ ಹಾಗಾಗಿ ಇನ್ನೂರು ಗ್ರಾಮ್ಸ್ ಅಷ್ಟು ಬೇಕಾಗ್ತದೆ. ಹಾಗೆಯೇ ಅದರ ಮೇಲಿದು ತೊಟ್ಟು ಬರ್ತದಲ್ಲ, ಅದನ್ನು ತೆಗಿಬೇಕು. ಅದನ್ನು ತೆಗೆದುಬಿಟ್ಟು ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡಬೇಕು. ಇನ್ನು ಇದನ್ನು ಸ್ವಲ್ಪ ಬೇಯಿಸಬೇಕು. ನಾವು ಬೇಯಿಸೋದಂದರೆ ತುಂಬ ಬೇಯಿಸಬೇಕು ಅಂತ ಏನಿಲ್ಲ, ಒಂದು ಹಬೆ ಅಂದರೆ ಒಮ್ಮೆ ಚೆನ್ನಾಗಿ ನೀರು ಕುದಿದ್ರೆ ಸಾಕು. ಚೆನ್ನಾಗಿ ತೊಳೆದ ನಂತರ ನೀರು ಹಾಕಿಬಿಟ್ಟು ಈ ರೀತಿ ನಾನು ಕುದಿಲಿಕ್ಕೆ ಬಿಟ್ಟಿದ್ದೇನೆ. ಉಪ್ಪೇನು ಹಾಕುವ ಅವಶ್ಯಕತೆ ಇಲ್ಲ. ಉಪ್ಪು ಯಾವಾಗ ಹಾಕ್ಕೊಳ್ಬೇಕು ಅಂತ ನಾನು ಹೇಳ್ತೇನೆ. ಸೊ ತೊಳೆದು ಬಿಟ್ಟ ಮೆಣಸನ್ನು ಈ ರೀತಿ ನೀರಿನಲ್ಲಿ ಹಾಕಿಬಿಟ್ಟು ಕುದಿಲಿಕ್ಕೆ ಇಟ್ಟಿದ್ದೇನೆ. ಹೈ ಫ್ಲೇಮಲ್ಲೇ ಕುದಿಸ್ಬೋದು, ಆದರೆ ಒಮ್ಮೆ ಕುದಿ ಬಂದರೆ ಸಾಕು. ಮತ್ತು ಈ ಸಂಡಿಗೆ ಮಾಡಲಿಕ್ಕೆ ತುಂಬ ಈಸಿ ಅಂತಲೇ ಹೇಳ್ಬೋದು. ಯಾರಾದರೂ ಮೊದಲನೇ ಸಲ ಸಂಡಿಗೆ ಮಾಡ್ತೀವಿ ಅಂತ ಅಂದ್ಕೊಳ್ಳೋದಾದ್ರೆ ಈ ಸಂಡಿಗೆಯನ್ನು ಮಾಡಿ ನೋಡಬಹುದು. ಯಾಕಂದರೆ ಇದು ತುಂಬಾ ಈಸಿಯಾಗಿ ಆಗುವಂತಹದ್ದು. ಹಾಗೆಯೇ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಇಲ್ಲ, ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್. ಹಾಗೆಯೇ ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟ್ ಆಗಿರ್ತದೆ, ಖಾರ ಖಾರ ಆಗಿರ್ತದೆ. ಸಂಡಿಗೆ ಅಂದರೆ ಈ ರೀತಿ ಇರಬೇಕು, ಆ ರೀತಿ ಇರ್ತದೆ ನೋಡಿ. ಒಮ್ಮೆ ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ನೋಡಿ. ಈಗ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟು ಕುದಿದ್ರೆ ಸಾಕು, ಅಂದರೆ ಒಮ್ಮೆ ಜಸ್ಟ್ ಕುದಿ ಬರಬೇಕು ಅಷ್ಟೇ. ಈಗ ನಾನು ಗ್ಯಾಸ್ ಫುಲ್ಲಾಗಿ ಆಫ್ ಮಾಡಿಬಿಟ್ಟು ಸ್ವಲ್ಪ ಅದೇ ಬಿಸಿ ಇರ್ತದಲ್ಲ, ಸೊ ಅದರಲ್ಲೇ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತೇನೆ. ಒಂದು ಜಸ್ಟ್ ಒಂದು ಫಿಫ್ಟೀನ್ ಸೆಕೆಂಡ್ಸ್ ಹಾಗೇನೆ ಒಮ್ಮೆ ಮಿಕ್ಸ್ ಮಾಡಿ ಹಾಗೇನೆ ಇಡ್ತೇನೆ. ನಂತರ ಇದು ತಣ್ಣಗಾದ ನಂತರ ಮೊದಲಿಗೆ ನಾನು ಉದ್ದಿನಬೇಳೆಯನ್ನು ತರಿತರಿಯಾಗಿ ರುಬ್ಬಿದ್ದೇನೆ. ಫಸ್ಟಿಗೆ ನಾವು ಖಾಲಿ ಉದ್ದಿನಬೇಳೆಯನ್ನು ತರಿತರಿಯಾಗಿ ರುಬ್ಕೊಳ್ಬೇಕು. ನಂತರ ಬೇಯಿಸಿದ ಮೆಣಸು ಮತ್ತು ಒಂದು ಹಿಡಿಯಷ್ಟು ಜೀರಿಗೆ ಜೀರಿಗೆ ಹಾಕಿಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನು ಇಲ್ಲೇ ಆ್ಯಡ್ ಮಾಡಿದ್ದೇನೆ. ಸೊ ಕಲ್ಲುಪ್ಪು ಯೂಸ್ ಮಾಡಿದ್ದೇನೆ. ಹಾಕಿಬಿಟ್ಟು ಒಂದು ತರಿತರಿಯಾಗಿ ರುಬ್ಕೊಳ್ಬೇಕು. ನೀರು ಜಾಸ್ತಿ ಆ್ಯಡ್ ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ನೀರನ್ನು ನಾನು ಉದ್ದಿನಬೇಳೆಯನ್ನು ಗ್ರೈಂಡ್ ಮಾಡುವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡಿದ್ದೇನೆ. ಹಾಗೆ ನೋಡಿ, ಇಷ್ಟು ದಪ್ಪ ಇರಬೇಕು. ಇದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ, ಆದರೆ ಜಾಸ್ತಿ ತೆಳಗಿದ್ರೆ ಸಂಡಿಗೆ ಒಣಗಲಿಕ್ಕೆ ತುಂಬ ಜಾಸ್ತಿ ಟೈಮ್ ತಗೊಳ್ತದೆ. ಹಾಗಾಗಿ ಇಷ್ಟು ದಪ್ಪ ಇರಬೇಕು. ಇನ್ನು ಇದನ್ನು ನಾನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತೇನೆ. ಮಿಕ್ಸಿಂಗ್ ಬೌಲ್ ಅಂದರೆ ಖಾಲಿ ಒಂದು ಪಾತ್ರೆಗೆ ಹಾಕಿದರೆ ಸಾಕು, ಇನ್ನು ಇದಕ್ಕೆ ಏನು ಹಾಕೊಳ್ಳುವ ಅವಶ್ಯಕತೆ ಇಲ್ಲ. ಜಸ್ಟ್ ಇದನ್ನು ಯಾವ ರೀತಿ ಒಣಗಿಸುವುದು ಅಂತ ತೋರಿಸ್ತೇನೆ. ಹಾಗೆಯೇ ಇದನ್ನು ಯಾವ ಎಲೆಯಲ್ಲಿ ಒಣಗಿಸಿದರೆ ಉತ್ತಮ ಅಂತ ತೋರಿಸ್ತೇನೆ. ಕೆಲವರು ಪ್ಲಾಸ್ಟಿಕ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಶೀಟಲ್ಲೆಲ್ಲ ಒಣಗಿಸ್ತಾರೆ. ಅದರ ಬದಲು ಈ ರೀತಿ ಎಲೆ ಬರ್ತದಲ್ಲ, ನಾವು ಮಂಗಳೂರಲ್ಲಿ ಇದನ್ನು ಮುಂಡಿಯ ಎಲೆ ಅಂತ ಕರಿತೇವೆ. ಸೊ ಇದರ ಗಿಡ ಕೂಡ ನಾನು ತೋರಿಸ್ತೇನೆ ಯಾವ ರೀತಿ ಇರ್ತದೆ ಅಂತ. ಸೊ ಈ ರೀತಿಯಾಗಿರುವ ಗಿಡ, ಅದರದ್ದು ನಾನು ಫೋಟೋ ತೆಗೆದು ಕೂಡ ತೋರಿಸ್ತೇನೆ. ನಿಮಗೆಲ್ಲರಿಗೆ ಸಹ ತೋರಿಸಬೇಕು ಅಂತ ಈ ಎಲೆ ಎಲ್ಲಿರ್ತದೆ ಅಂತ ಹುಡುಕ್ಬಿಟ್ಟು ಅಲ್ಲಿಂದ ತಕೊಂಡು ಬಂದು ಫೋಟೋ ಕೂಡ ತಕೊಂಡು ಬಂದಿದ್ದೇನೆ, ಎಲೆಯನ್ನು ಕೂಡ ತಂದಿದ್ದೇನೆ. ಯಾಕಂದರೆ ನಾವು ನಾರ್ಮಲಿ ಬಾಳೆ ಎಲೆಯಲ್ಲಿ ಮಾಡೋದು, ಆದರೆ ಬಾಳೆ ಎಲೆ ಕುಂತ ಸಹ ಈ ಎಲೆಯಲ್ಲಿ ತುಂಬ ಉತ್ತಮ. ಅದು ಕೂಡ ಮೆಣಸಿನ ಸಂಡಿಗೆಯನ್ನು ಈ ರೀತಿ ಎಲೆ ಸಿಕ್ಕಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬಹುದು. ಈ ರೀತಿಯಾಗಿ ಬಿಳಿ ಬಿಲ್ಲೆ ಥರ ಮಾಡಬೇಕು. ನಾನಿಲ್ಲಿ ಹಪ್ಪಳ ಥರ ಮಾಡೋದಾದ್ರೆ ಸ್ವಲ್ಪ ದೊಡ್ಡದಾಗಿ ಮಾಡ್ಬೋದು ನಿಮಗೆ. ಆದರೆ ಇದು ಒಂದೇ ಒಂದು ಸಂಡಿಗೆ ತಿಂದರೆ ಸಾಕಾಗ್ತದೆ. ಸೊ ಹಾಗಾಗಿ ತುಂಬ ಚಿಕ್ಕದು ಕೂಡ ಮಾಡೋದಿಲ್ಲ. ನಾನು ಕೆಲವೊಂದನ್ನು ಚಿಕ್ಕದು ಮಾಡಿದ್ದೇನೆ, ಇದನ್ನು ಮೀಡಿಯಮ್ ಸೈಜಲ್ಲಿ ಮಾಡಿದ್ದೇನೆ. ಯಾಕಂದರೆ ಒಂದೇ ಒಂದು ಸಂಡಿಗೆ ತಿಂದರೆ ಸಾಕಾಗ್ತದೆ, ಯಾಕಂದರೆ ಇದು ಖಾರವಾಗಿರ್ತದೆ. ಹಾಗೆಯೇ ಮುಂಡಿ ಎಲೆಯಲ್ಲೇ ಯಾಕೆ ಹಾಕ್ಕೊಳ್ಬೇಕಂದ್ರೆ ಈ ಎಲೆ ದೇಹಕ್ಕೆ ತುಂಬ ತಂಪು. ಸೊ ಮೆಣಸಿನಕಾಯಿ ಬಂದು ಹೀಟ್ ಅಲ್ವಾ, ಅದಕ್ಕೋಸ್ಕರ ಆ ಉಷ್ಣತೆಯನ್ನು ಕಮ್ಮಿ ಮಾಡಲಿಕ್ಕೆ ಈ ಎಲೆಯಲ್ಲಿ ಮಾಡ್ಬೋದು. ಒಂದು ವೇಳೆ ನಿಮಗೆ ಈ ಎಲೆ ಸಿಕ್ಕದಿದ್ದರೆ ಬಾಳೆ ಎಲೆಯಲ್ಲೂ ಕೂಡ ಮಾಡ್ಬೋದು. ಅದನ್ನು ಕೂಡ ನಾನು ಮಾಡಿ ತೋರಿಸ್ತೇನೆ ಯಾವ ರೀತಿ ಮಾಡೋದು ಅಂತ. ಈ ರೀತಿ ಎಲ್ಲವನ್ನು ಬಿಲ್ಲೆ ಥರ ಹಾಕಿಬಿಟ್ಟು ಚೆನ್ನಾಗಿ ಬಿಸಿಲಿರುವಾಗ ಒಣಗಿಸಬೇಕು. ಇದೊಂದು ಮೂರರಿಂದ ನಾಲ್ಕು ದಿವಸ ತಗೊಳ್ತದೆ. ಒಳ್ಳೆ ಬಿಸಿಲಿದ್ರೆ ಮೂರು ದಿವಸದಲ್ಲೇ ಒಣಗ್ತದೆ, ಇಲ್ಲದೆ ನಾಲ್ಕು ದಿವಸ ತಗೊಳ್ತದೆ. ಹಾಗೆಯೇ ಬಾಳೆ ಎಲೆಯಲ್ಲಿ ಕೂಡ ನಾನು ಹಾಕ್ಕೊಂಡಿದ್ದೇನೆ ನೋಡಿ ಈ ರೀತಿಯಾಗಿ. ಇದೊಂದು ಸ್ವಲ್ಪ ನಾನು ಗಟ್ಟಿಯಾಗಿ ಗ್ರೈಂಡ್ ಮಾಡಿದ್ದೇನೆ. ಸೊ ಹಾಗೆಯೇ ಸ್ವಲ್ಪ ದಪ್ಪದಾಗಿ ಹಾಕಿದ್ದೇನೆ, ಅಂದರೆ ದಪ್ಪ ದಪ್ಪವಾಗಿ ಹಾಕಿದ್ದೇನೆ. ಅದನ್ನು ಸ್ವಲ್ಪ ತೆಳುವಾಗಿ ಹಾಕಿದ್ದೇನೆ. ಸೊ ಯಾವ ರೀತಿ ಕೂಡ ಮಾಡ್ಕೊಳ್ಬಹುದು. ಸೊ ಒಂದು ಸೈಡ್ ಚೆನ್ನಾಗಿ ಒಣಗಿದ ನಂತರ ಅದುವೇ ಇನ್ನೊಂದು ಸೈಡ್ ತೆಗೆದು ಬರ್ತದೆ, ಅಂದರೆ ತಿರುಗಿಸ್ಲಿಕ್ಕೆ ಈಸಿಯಾಗಿ ಬರ್ತದೆ. ಒಂದು ವೇಳೆ ನೆಕ್ಸ್ಟ್ ಡೇ ಕೂಡ ತಿರುಗಿಸ್ಲಿಕ್ಕೆ ಬರದಿದ್ದರೆ ನೀವೇ ಸ್ವಲ್ಪ ಕೈಯಲ್ಲಿ ಎಬ್ಬಿಸಿ ನೋಡಿ, ಬರ್ತದೆ ಈಸಿಯಾಗಿ. ಸೊ ಎರಡನೇ ದಿವಸ ಆಗುವಾಗ ನೋಡಿ ಈ ರೀತಿ ಎತ್ಕೊಂಡು ಬಂದಿದೆ. ಸೊ ನಂತರ ನಾನು ತಿರುಗಿಸಿ ಹಾಕಿ ಹಾಗೆಯೇ ಒಂದು ನಾಲ್ಕು ದಿವಸ ಒಣಗಿಸಿದ್ದೇನೆ ಬಿಸಿಲಲ್ಲಿ, ಯಾಕಂದರೆ ಚೆನ್ನಾಗಿ ಒಣಗಲಿ ಅಂತ. ಯಾಕಂದರೆ ಇದು ಮಳೆಗಾಲಕ್ಕೂ ಬೇಕಾಗುವ ಹಾಗೆ ಸ್ಟೋರ್ ಮಾಡಿ ಇಡ್ಬೋದಲ್ಲ ಅಂತ ಚೆನ್ನಾಗಿ ಒಣಗಿಸಿದ್ದೇನೆ ನಾನು. ಒಣಗಿದ ನಂತರ ಈ ರೀತಿ ಆಗಿದೆ ನೋಡಿ.
ಇಷ್ಟು ಒಣಗಬೇಕು. ನಂತರ ನಾವು ಒಂದು ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಹಾಗೆಯೇ ಸ್ಟೋರ್ ಮಾಡಿ ಇಡ್ಬೋದು. ಹಾಗೆಯೇ ಇದು ಎಣ್ಣೆಯಲ್ಲಿ ಯಾವ ರೀತಿ ಫ್ರೈ ಮಾಡೋದು ಅಂತ ತೋರಿಸ್ತೇನೆ. ಇದು ಎಣ್ಣೆಯಲ್ಲಿ ಹಾಕಿದ ಹಾಗೆ ಬೇರೆ ಈ ಹಪ್ಪಳ ಎಲ್ಲ ಅರಳ್ಕೊಂಡು ಬರ್ತದಲ್ಲ, ಆ ರೀತಿ ಬಾಕಿ ನಾರ್ಮಲ್ ಸಂಡಿಗೆ ಎಲ್ಲ ಅರಳುವಾಗೆ ಅರಳುವುದಿಲ್ಲ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರ್ತದೆ. ಸೊ ಆ ಜೀರಿಗೆ ಕೂಡ ದೇಹಕ್ಕೆ ತಂಪು, ಸೊ ಹಾಗಾಗಿ ಅದರ ಘಮ ಎಲ್ಲ ಇರ್ತದೆ, ಚೆನ್ನಾಗಿ ಬರ್ತದೆ. ಹಾಗೆ ಇದನ್ನು ತಿರುಗಿಸಿ ತಿರುಗಿಸಿ ಫ್ರೈ ಮಾಡಬೇಕು. ಎಣ್ಣೆ ಕೂಡ ಜಾಸ್ತಿ ಫ್ರೈ ಆಗಬೇಕು ಅಂದರೆ ಬಿಸಿ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ಎಣ್ಣೆ ಬಿಸಿ ಆಗುವಾಗನೇ ಹಾಕಿ ಈ ರೀತಿ ಕಲರ್ ಬಂದರೆ ಸಾಕು, ಕೆಂಪಗಿನ ಕಲರ್ ಬಂದರೆ ಸಾಕು. ಯಾಕೆಂದರೆ ಜಾಸ್ತಿ ಕಪ್ಪಾದರೂ ಕೂಡ ಮೆಣಸು ಹಾಕಿರ್ತೇವಲ್ಲ, ಕಹಿ ಬರ್ತದೆ. ಸೊ ಕಹಿ ಆಗದಾಗೆ ನೋಡ್ಕೊಳ್ಬೋ ನೋಡ್ಕೊಳ್ಬೇಕು. ಹಾಗೆಯೇ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿರೋದ್ರಿಂದ ಒಂದಕ್ಕೊಂದು ಏನು ಅಂಟ್ಕೊಳ್ಳಲ್ಲ, ಅರಳುವುದಿಲ್ಲ, ಆದರೆ ಟೇಸ್ಟ್ ಆದರೆ ಚೆನ್ನಾಗಿ ಬರ್ತದೆ. ಸೊ ಒಂದೇ ಒಂದು ಸಂಡಿಗೆಯಲ್ಲಿ ಒಂದು ಬಟ್ಲು ಊಟ ಕೂಡ ಸೇರ್ತದೆ ಅಂತಲೇ ಅಂದ್ಕೊಳ್ಬಹುದು. ಸೊ ಖಾರ ನಿಮಗೆ ಬೇಕಾದಷ್ಟು ಖಾರ ಹಾಕ್ಕೊಳ್ಬಹುದು. ಸೊ ಎಷ್ಟು ಈಸಿಯಾಗಿ ಮಾಡಬಹುದು ನೋಡಿ, ಯಾರು ಬೇಕಾದರೂ ಮಾಡ್ಬೋದು ಇದನ್ನು. ಅಡುಗೆ ಮಾಡಲಿಕ್ಕೇ ಬರದವರು ಕೂಡ ಮಾಡಬಹುದು, ಯಾಕಂದರೆ ತುಂಬ ಈಸಿ ಆದಂತಹ ಸಂಡಿಗೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದನ್ನು ಈಗನೇ ನೀವು ಮಾಡಿದರೆ ಮಳೆಗಾಲದಲ್ಲಿ ಒಳ್ಳೆಯದು ಅಂತಲೇ ಹೇಳ್ಬಹುದು. ಯಾಕಂದರೆ ಮಳೆಗಾಲದಲ್ಲಿ ಜಾಸ್ತಿಯಾಗಿ ಬಿಸಿಲು ಸಿಕ್ಕುವುದಿಲ್ಲ, ಒಂದು ನಾಲ್ಕು ದಿವಸ ಕಂಟಿನ್ಯೂ ಬಿಸಿಲು ಇರುತ್ತೆ ಅಂತ ಕೂಡ ನಮಗೆ ಹೇಳಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಈಗನೇ ಈ ಸಂಡಿಗೆ ಹಪ್ಪಳ ಇದೆಲ್ಲ ಮಾಡಿದರೆ ನಮಗೆ ಮಳೆಗಾಲದಲ್ಲಿ ಯೂಸ್ ಮಾಡಬಹುದು ಇದನ್ನೆಲ್ಲ. ಹಾಗೆಯೇ ಮಳೆಗಾಲದಲ್ಲಿ ಏನಾದ್ರು ಖಾರಖಾರವಾಗಿ ತಿನ್ನುವಂತ ಅನಿಸುವಾಗ ಇದನ್ನು ಗಂಜಿ ಜೊತೆ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಅಂತ. ಸೊ ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಗಲೇ ನಿಮಗೆ ಎಲ್ಲ ಕೂಡ ಕರೆಕ್ಟಾಗಿ ಅರ್ಥ ಆಗುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ thank you.